ಶ್ರೀನಿವಾಸಪುರ ತಾಲೂಕಿನ ನಂಬೆಳ್ಳಿ ಪಂಚಾಯಿತಿಯ ಸಿ ಹೊಸೂರು ಎಂಬ ಗ್ರಾಮದಲ್ಲಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಆಲಯ. ಇವತ್ತು ಶ್ರಾವಣ ಶನಿವಾರ, ಹಾಗಾಗಿ ಈ ಒಂದು ಆಲಯವನ್ನು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಬಂದ್ವಿ. ಇಲ್ಲಿ ಆಲಯವನ್ನು ನೋಡಿ ನೋಡಿ ಪ್ರಸಾದ ಸಹ ಇಲ್ಲಿ ವಿನಿಯೋಗ ಆಗ್ತಿದೆ. ಮುಂಜಾನೆ ಐದು ಗಂಟೆಯಿಂದ ಪ್ರಸಾದ ವಿನಿಯೋಗ ಆಗ್ತಿದೆ. ಬಂದಂಥ ಎಲ್ಲ ಭಕ್ತರಿಗೂ ಪ್ರಸಾದ, ಲಡ್ಡು ಎಲ್ಲನೂ ಸಹ ನೀಡ್ತಾ ಇರುವಂಥದ್ದು. ಹಾಗೆ ನಮಗೂ ಸಹ ನೀಡಿದ್ದಾರೆ. ಬನ್ನಿ ಆಲಯವನ್ನು ನೋಡೋಣ. ಸಿ ಹೊಸೂರು ಗ್ರಾಮದಲ್ಲಿರುವ ಸ್ವಾಮಿ ವೆಂಕಟರಮಣನ ದೇವಾಲಯ. ಇವತ್ತು ನಾವು ಬಂದು ದರ್ಶನ ಭಾಗ್ಯವನ್ನು ಪಡೀತಾ ಇದ್ದೀವಿ. ಒಳ್ಳೆ ಪೂಜೆಯನ್ನು ಮಾಡಿದ್ರು ಸ್ವಾಮಿಗಳು. ಅದ್ಭುತವಾದಂತಹ ಅಲಂಕಾರ ಮಾಡಿದ್ದಾರೆ. ಸ್ವಾಮಿಗಳ ದರ್ಶನ ಮಾಡಿಕೊಂಡ್ವಿ, ತೃಪ್ತಿಯಾಯಿತು. ಆಲಯವನ್ನು ನೋಡೋಣ.
ವೆಂಕಟೇಶಾಯ ನಮಃ, ಶ್ರೀನಿವಾಸಾಯ ನಮಃ, ಲಕ್ಷ್ಮೀಪತಿಯೇ ನಮಃ, ಹನುಮ ಪ್ರಭುವೇ ನಮಃ, ಶೇಷಾದ್ರಿದಿವ್ಯಾಯ ನಮಃ, ದೇವಾಯ ನಮಃ, ಕೇಶವಾಯ ನಮಃ, ಮಾಧವಾಯ ನಮಃ, ಕೃಷ್ಣಾಯ ನಮಃ, ಹರಿಯೇ ನಮಃ, ಜ್ಞಾನಪತಿರಾಯ ನಮಃ, ಶ್ರೀವತ್ಸವ್ಯೇ ನಮಃ, ಸರ್ವೇಶಾಯ ನಮಃ, ಗೋಪಾಲೇ ನಮಃ, ಸುಧಾಕರವೇ ನಮಃ, ಯಾದವೇಂದ್ರಾಯ ನಮಃ, ನಿತ್ಯಯೌವನ ರೂಪದೇ ನಮಃ, ಚತುರ್ವೇದಾತ್ಮಕಾಯ ನಮಃ, ವಿಷ್ಣುವೇ ನಮಃ, ಅಚ್ಯುತಾಯ ನಮಃ, ಪದ್ಮನೀಪ್ರಿಯಾಯ ನಮಃ, ನರಪತಿಯೇ ನಮಃ, ಸುರಪತಿಯೇ ನಮಃ, ದೇವಪೂಜಿತಾಯ ನಮಃ, ನಿರ್ಮಲಾಯ ನಮಃ, ತ್ರಿತಮ್ನೇ ನಮಃ, ತ್ರಿಗುಣಾಶ್ರಯ ನಿರ್ಮಕಲ್ಪಾಯ ನಮಃ, ನಿಷ್ಕಲಂಕಾಯ ನಮಃ, ನಿರಂಜನಾಯ ನಿರಾಭಾಸಾಯ ನಮಃ, ನಿತ್ಯತೃಪ್ತಾಯ ನಮಃ, ನಿರುಪ್ರದಾಯ ನಮಃ, ಗದಾಧರಾಯ ನಮಃ, ಸಾರಂಗಪಾಣಿ ನಮಃ, ಜಗದ್ರಾಕರ ನಮಃ, ಅನೇಕಮೋಕ್ಷಣವೇಕ್ತಾಯ ನಮಃ, ಕಟಸ್ಥಾಯ ನಮಃ, ವರಪ್ರದಾಯ ನಮಃ, ಅನೇಕಾತ್ಮನೇ ದೀನಬಂಧುವೇ ನಮಃ, ಆರ್ತಲೋಕ ಭಯಪ್ರದಾಯ ನಮಃ, ಆಕಾಶರಾಜವರದಾಯ ನಮಃ, ಯೋಗಿ ಪದ್ಮಮಂದಿರಾಯ ಜಗತ್ಪಾಲಾಯ ನಮಃ, ಪಾಪಾಢ್ಯ ಭಕ್ತವತ್ಸಲಾಯ ನಮಃ, ತ್ರಿವಿಕ್ರಮಾಯ ನಮಃ, ಶಿಶುಮಾರಾಯ ನಮಃ, ಜಡವರ್ಣಶೋಭಿತಾಯ ನಮಃ, ನೀಲಮೇಘ ಶ್ಯಾಮತರ್ವೇ ನಮಃ, ಬಿಲ್ವಪತ್ರಾರ್ಚನ ಪ್ರಿಯಾಯ ನಮಃ, ಜಗತ್ಕರ್ತನೇ ನಮಃ, ಜಗತ್ಸಾಕ್ಷಿ ಚಿಂತಾರ್ಥ ಪ್ರದಾಯ ನಮಃ, ಜಿಷ್ಣುವೇ ನಮಃ, ಉದಾರಾಯ ದಯೋಪದೇ ನಮಃ, ದೇವಕೀ ನಂದನಾಯ ಶೌರ್ಯಾಯ ನಮಃ, ಗ್ರೀವಾಯ ಜನಾರ್ದನಾಯ ಕನ್ಯಾಕರುಣತೇಜ ಪೀತಾಂಬರಧರಾಯ ನಮಃ, ಅನಗಾಯ ನಮಃ, ವನಮಾಲಿನೇ ಪದ್ಮನಾಭಾಮೃಗಾಯ ಸಕ್ತಮಾನಸಾಯ ನಮಃ, ಅಶ್ವರೂಢಾಯ ನಮಃ, ಕನಕಧಾರೇ ನಮಃ, ಘನಸಾರ ಸಂಬದ್ಧ ಕಸ್ತೂರಿ ತಿಲಕ ಸಚ್ಚಿದಾನಂದ ರೂಪಾಯ ನಮಃ, ಜಗನ್ಮಂಗಳದಾಯಕ ಏಕರೂಪಾಯ ಕುಬಚನ ಚಿನ್ಮಯ ಪರಮೇಶ್ವರಾಯ ನಮಃ, ಪರಮಾರ್ಥ ಪ್ರದಾಯಕ ದುರ್ದಂಡ ವಿಕ್ರಮ ಪರಾತ್ಪರಾಯ ಪರಬ್ರಹ್ಮಣೇ ನಮಃ, ವಿಭುವೇ ನಮಃ, ಜಗದೀಶ್ವರ ಶೇಷಶಯನ ಶ್ರೀ ಪ್ರಸನ್ನ ವೆಂಕಟರಮಣ ಸಮರ್ಪಯಾಮಿ.